Welcome back to Deekshagowda Malnad YouTube vlogs.
ವಿಷಯ ಏನು ಅಂದರೆ, ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ, ನಾನು ನನ್ನ ಫ್ರೆಂಡ್ ಜೊತೆ ಬಾಳೆಹೊನ್ನೂರಿಗೆ ಹೋಗ್ತಿದ್ದೀನಿ. ಯಾಕಂದರೆ ಅವಳಿಗೊಂದು ಸ್ವಲ್ಪ ಕೆಲಸ ಇದೆ. ಅದೇ ಥರ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋದು ಹೆಂಗಂತ ನಾನು ಹೇಳ್ಕೊಡ್ಲಾ? ನಾನು ಬಾಳೆಹೊನ್ನೂರಿಗೆ ಹೋಗ್ತೀನಿ, ಅವಳ ಕೆಲಸ ಮುಗಿಸ್ತೀನಿ, ಹಾಗೆ ನನ್ನ ಕೆಲಸ ಆಗಬೇಕಲ್ವಾ, ಸ್ಟ್ರೇಂಜರ್ಸ್ನ ಮಾತಾಡ್ಸೋಣ ಅಂತ ಒಂದು ಐಡಿಯಾ ಕೊಟ್ಲು ಅವಳೇ. ಸೊ ಅವ್ರನ್ನೆಲ್ಲ ಮಾತಾಡಿಸ್ತೀನಿ, ಅದನ್ನು ನಿಮಗೂ ತೋರಿಸ್ತೀನಿ ಹೇಗಿರುತ್ತೆ ನೋಡಿ. ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. Keep watching my vlogs. ಇನ್ನೊಂದು ವಿಚಾರ ಏನು ಅಂದರೆ, ನಾನು ನನ್ನ ಫ್ರೆಂಡ್ನ ಎಲ್ಲಿಗೆ ಹೋಗ್ಬೇಕಾದ್ರೂ ಕರ್ಕೊಂಡು ಹೋಗ್ತೀನಿ. ನನ್ನ ಕೆಲಸ ಆಗಬೇಕು ಅಂತ ಅಲ್ಲ, ನನಗೆ ಅವಳಂದರೆ ಸಖತ್ ಇಷ್ಟ. ಯಾಕಂದರೆ ನನಗೆ ಕಂಫರ್ಟ್ ಝೋನ್ ಆಗಂಗೆ ನನ್ನ ಜೊತೆ ಇರ್ತಾಳೆ. ಇನ್ನೊಂದು, ನಾನು ಏನೇ ಸೀಕ್ರೆಟ್ಸ್ ಹೇಳಿದ್ರು ಅದನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳಲ್ಲ. ಇದ್ದರೆ ಅಂಥ ಫ್ರೆಂಡ್ಸ್ ಇರಬೇಕು. ನನಗೆ ಸಿಕ್ಕಿದಾಳೆ ಅಂದರೆ ಅದು ನನ್ನ ಅದೃಷ್ಟ ಅಂತಲೇ ಹೇಳ್ಬೋದು. ಯಾವಾಗಲೂ ನನಗೆ ನನ್ನ ಮನೆಯವ್ರು ಹೇಗೆ ಸಪೋರ್ಟ್ ಮಾಡ್ತಾರೋ ಅಷ್ಟೇ ಸಪೋರ್ಟ್ ಅವಳ ಕಡೆಯಿಂದನೂ ಇರುತ್ತೆ. ಅವ್ರ ಮನೇಲೂ ಹಾಗೆ ನನ್ನ ಎಲ್ಲರೂ ಇಷ್ಟಪಡ್ತಾರೆ. ಹಾಗೂ ನನ್ನ ಜೊತೆ ಕಳಿಸ್ಕೊಡ್ಬೇಕಂದ್ರೆ ಅವ್ರು ಯಾವಾಗಲೂ ಕಳಿಸ್ಕೊಡ್ತಾರೆ. ಅದ್ರ ಮಟ್ಟಿಗೆ ಬೇರೆ ಮಾತೇ ಇಲ್ಲ. ಇನ್ನೊಂದು ಫ್ರೆಂಡ್ಶಿಪ್ ಬಗ್ಗೆ ಹೇಳಬೇಕು ಅಂದರೆ, ನೀವು ಎಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೊಬೇಡಿ. ಎಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೊಳಕ್ಕಿಂತ ಅದೇ ಎಲ್ಲ ಕ್ವಾಲಿಟೀಸ್ ಇರೋ ಒಂದು ಫ್ರೆಂಡ್ನ ಫ್ರೆಂಡ್ ಮಾಡ್ಕೊಳ್ಳಿ, ಅದು ಬೆಸ್ಟ್. ಇರೋರಲ್ಲಿ ಬೆಸ್ಟ್ ಅಂದರೆ ಬೆಸ್ಟ್ ಆಗಿರ್ತಾರಲ್ಲ, ಅವ್ರನ್ನ ಫ್ರೆಂಡ್ ಮಾಡಿಕೊಂಡು ಅವ್ರ ಜೊತೆ ಇರಿ. ಯಾಕಂದರೆ ಲೈಫಲ್ಲಿ ಯಾರೇ ಬಿಟ್ಟೋದ್ರು ಅವ್ರು ನಿಮ್ಮನ್ನ ಬಿಟ್ಟು ಹೋಗಲ್ಲ. ಎಲ್ಲ ಫ್ರೆಂಡ್ಸ್ ಮಾಡಿಕೊಂಡ್ರೆ ಅವರೆಲ್ಲ ಇರ್ತಾರೆ ಸರಿ, ನಿಮ್ಮ ಮುಂದೆ ಚೆನ್ನಾಗಿರ್ತಾರೆ, ಬಟ್ ನಿಮ್ಮ ಹಿಂದೆಯಿಂದ ಮಾತಾಡೋರೇ ಇರ್ತಾರಷ್ಟೆ. ಈಗಿನ ಕಾಲದವರಂತೂ ಇನ್ನೊಬ್ರು ಮಾತು ಕಟ್ಕೊಂಡು ನಮ್ಮ ಫ್ರೆಂಡ್ಶಿಪ್ನೇ ಹಾಳು ಮಾಡ್ಕೊಳೋರು ಇರ್ತಾರೆ ಹೊರತು ಅವ್ರನ್ನ ಮಾತನ್ನ ಸರಿ, ನನ್ನ ಫ್ರೆಂಡ್ ಹೇಳಿದ್ದು ಸರಿ ಅಂತ ನಂಬೋರು ಯಾರೂ ಇರಲ್ಲ. ಸೊ ಹಾಗೆ ನನಗೆ ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳಿದ್ರೆ ನಾನು ಅದನ್ನ ನಂಬಲ್ಲ. ನಾನು ಕಣ್ಣಾರೆ ನೋಡಿ ಕಿವಿಯಾರೆ ಕೇಳಿಸ್ಕೊಂಡ್ರು ಕೂಡ ನಾನು ನಂಬದೇ ಇರೋ ಹುಡುಗಿ. ಯಾಕಂದರೆ ನಂಗೆ ಫ್ರೆಂಡ್ಸ್ ಅಂದರೆ ನಂಗೆ ತುಂಬ ಇಷ್ಟ. ನಾನು ಇರೋ ಇಬ್ಬರು ಫ್ರೆಂಡ್ಸ್, ಮೂರು ಜನ ಫ್ರೆಂಡ್ಸ್ ಆದರೂ ಅವ್ರನ್ನ ಕರೆಕ್ಟಾಗಿ ಇಟ್ಕೊತೀನಿ. ಅವ್ರ ಬಗ್ಗೆ ಎಲ್ಲೂ ಚಾಡಿ ಹಚ್ಚಕ್ಕೆ ಕೊಡಲ್ಲ, ಅವರು ನನ್ನ ಬಗ್ಗೆ ಎಲ್ಲೂ ಹೇಳಲ್ಲ. ಹಾಯ್ ಸೆಲೆಬ್ರಿಟೀಸ್, ನಾನೀಗ ಬಾಳೆಹೊನ್ನೂರಿಗೆ ಬಂದೆ ಅಂತೂ ಇಂತೂ. ನಾವು ಬಂದು ಅವಳದೆಲ್ಲ ಕೆಲಸ ಮುಗಿಸ್ಕೊಂಡು ಸೀದಾ ಈಗ ಆಟೋ ಸ್ಟ್ಯಾಂಡ್ ಕಡೆ ಹೋಗೋಣ ಅಂತ ಹೊರಟಿದ್ದೀವಿ. ಆಟೋ ಸ್ಟ್ಯಾಂಡ್ ಹತ್ರ ಹೋಗಬೇಕಾದ್ರೆ ಅವ್ರ ಹತ್ರ ಪರ್ಮಿಷನ್ ಕೇಳಬೇಕು. ಯಾರದೇ ಒಂದು ಬೇರೆಯವ್ರದ್ದು ವೀಡಿಯೋ ಮಾಡಬೇಕಾದ್ರೆ ನಾವು ಡೈರೆಕ್ಟಾಗಿ ಹೋಗಿ ಅವ್ರನ್ನ ವೀಡಿಯೋ ಮಾಡೋದಲ್ಲ, ಯಾಕಂದರೆ ಅವರಿಗೂ ತುಂಬ ಪ್ರಾಬ್ಲಮ್ ಆಗುವಂಥದ್ದು ಇರುತ್ತೆ. ನಾವು ಒಳ್ಳೆ ರೀತಿಯಿಂದ ಮಾಡಿದ್ರೂ ಕೂಡ ಅವ್ರಿಗೆ ಪ್ರಾಬ್ಲಮ್ ಆಗ್ಬೋದು ಅಲ್ವಾ. ಸೊ ನಾನು ಅದನ್ನ ಕೇಳ್ಕೊಂಡು ಮಾಡೋದು ತುಂಬ ತಪ್ಪು ಅಂತ ಅಂದ್ಕೊಂಡು ಎಲ್ಲರ ಹತ್ರನೂ ಹೋಗಿ ಕೇಳೇ ಮಾಡೋಣ ಅಂತ ನಾನೀಗ ಕೇಳ್ಕೊಬರೋಕ್ಕಂತ ಹೋದೆ ಸೀದಾ.
ನನ್ನ ಹೆಸರು ದೀಕ್ಷಾ ಅಂತ. ನಾನ್ ಮಾತಾಡ್ತಿರೋದು ಕೊಪ್ಪ ಇಂದ. ಕೊಪ್ಪ ಎತ್ನಟ್ಟಿ ಗೊತ್ತಾ ನಿಮ್ಗೆ? ಅಲ್ಲಿಂದ Deekshagowda malnad vlogs ಅಂತ ಶುರು ಮಾಡಿದ್ದೆ ಹೊಸದಾಗಿ. ಮೊದ್ಲೊಂದ್ ಚಾನೆಲ್ ಇತ್ತು, ಅದು ಕ್ಯಾನ್ಸಲ್ ಆದ್ಮೇಲೆ ಮಾಡಕ್ ಹೋಗಿರ್ಲಿಲ್ಲ. ಈಗ ಮನೇಲೆ ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿದ್ರಿಂದ ಮಾಡಕ್ ಶುರು ಮಾಡಿದ್ದೀನಿ. ಏನಂದ್ರೆ ನಿಮ್ಗೆ ಯಾವ ಹೀರೋ ಇಷ್ಟ?
ನಮಗೆ ಯಶ್.
ಕನ್ನಡದಲ್ಲಿ? ಯಶ್. ಯಶ್ ಯಾವ ಮೂವಿ ಇಷ್ಟ?
ಯಶ್ ಇದು KGF.
KGF pan India movie ಅಂತಲ್ಲ?
ಹಾ.
ನಿಮ್ಗೆ ಯಾವ್ದು ಇಷ್ಟ?
ನಮಗೆ ಅಪ್ಪು.
ಓ, ಅಪ್ಪು ಫಾರ್ ಎವರ್.
ಪುನೀತ್ ರಾಜ್ಕುಮಾರ್.
ಮೊನ್ನೆ ಬರ್ಡೇ ದಿನ
ಎಲ್ಲ ಫೋಟೋ ಇಟ್ಟಿದ್ದೀವಿ ನಾವೆಲ್ಲ ಹಾಕಿದೀವಿ.
ತೋರಿಸ್ತೀನಿ ಅಂತ. ಮತ್ತೆ ಯಾವ ಹೀರೋಯಿನ್ ಇಷ್ಟ?
ಹೀರೋಯಿನ್
ಯಾರು ಇಷ್ಟ ಇಲ್ಲ? ಯಾರು ಇಷ್ಟ ಇಲ್ಲ?
ಇದು ಮಾತ್ರ.
ಅಮ್ಮನೇ ಹೀರೋ.
ಅಮ್ಮನೇ ಹೀರೋ.
ಅಮ್ಮನೇ ಹೀರೋ, ಅಪ್ಪನೇ ಹೀರೋ.
ಹೀರೋ ಅಷ್ಟೇ.
ನನ್ಗೆ ಅಪ್ಪನೇ ಹೀರೋ, ಅಮ್ಮನೇ ಹೀರೋ. ಸ್ವಲ್ಪ ಇಷ್ಟ ದರ್ಶನ್, ಎಲ್ಲರೂ ಇಷ್ಟ. ಸುದೀಪ್ ಅವ್ರು ಇವ್ರು ಅಂತೆಲ್ಲ ಕನ್ನಡದವರಲ್ಲ, ಅದಕ್ಕೆ ಎಲ್ಲರೂ ಇಷ್ಟ. ಒಂದ್ ಹೊಸ ಚಾನಲ್ ಇದೆ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯ್ತಾ? ಹಾ, ನಿಮ್ ಹೆಸರು?
ಅಭಿಲಾಷ್ ಅಂತ.
ಸಂಜಯ್ ಅಂತ.
ಭರತ್.
ಯಾವ ಕ್ಲಾಸು?
ನಾನು ಸೆಕೆಂಡ್ PU.
First PU.
Second.
ಇದೇ ಇಲ್ಲೇ ಊರಾ? ಇದೇ ಊರಾ? ಬೇರೆ ಕಡೆ? ಕೊಪ್ಪನ ನಮ್ಮೂರು. ನಮ್ದು ಅದೇ ಊರು. ಯಾವ ಹೀರೋ ಇಷ್ಟ?
ಅಪ್ಪು.
Appu for ever. ಮೊನ್ನೆ ಬರ್ಡೇ ಆಯ್ತಲ್ಲ, ಖುಷಿ ಆಯ್ತಾ?
ಖುಷಿ ಆಯ್ತು.
ದರ್ಶನ್.
ಓ, ನನ್ ದೀಪಸ್ ನಾನು.
ಅಪ್ಪು.
Appu for ever. ನಮಗೂ ಎಲ್ಲ ಹೀರೋ ಇಷ್ಟ, ಅವ್ರು ಇವ್ರು ಅಂತೇನಿಲ್ಲ, ಕನ್ನಡದವ್ರು ಎಲ್ಲರೂ ಇಷ್ಟ. ಮತ್ತೆ ನಾನೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳ್ಬೇಕಾಯ್ತಾ? ಅಂದ್ರೆ ನಿಮ್ಗೆ ಗೊತ್ತಿದ್ರೆ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ. ಲೈಸೆನ್ಸ್ ಇಲ್ದಿರೋ ಡ್ರೈವರು ಯಾರು?
ಲೈಸೆನ್ಸ್.
ಲೈಸೆನ್ಸ್ ಇರಲ್ಲ, ಆದ್ರೆ ಅವ್ರು ಡ್ರೈವರ್, ಅದ್ ಯಾರು? ಅಲ್ಲ, ನಾನು ಅದೇ ಆನ್ಸರ್ ಅನ್ಕೊಂಡಿದ್ದೆ, ಬಟ್ ಅಲ್ಲ.
ಅದೇ ಸೈಕಲ್ ಇರ್ಬೋದು.
ಗೊತ್ತಿಲ್ಲ. Screw driver. ನನ್ನ ಚಾನಲ್ಗೆ ಹಾಯ್. ನಿಮ್ಮ ಹೆಸರು?
ಅಕ್ಬರ್ ಅಂತ ಹೇಳಿ.
ಹಾ, ಎಷ್ಟ್ ಟೈಮ್ ಆಯ್ತು ಅಂಗಡಿ ಶಾಪ್ ಶುರು ಮಾಡಿ?
2 ವರ್ಷ.
2 ವರ್ಷ ಆಯ್ತು. ಒಳ್ಳೆ ಕಸ್ಟಮರ್ ಇದ್ದಾರಾ?
ಇಲ್ಲಿ ಬಾಳೆಹೊನ್ನೂರು ಸಿಟಿ ಅಲ್ಲ ಅಲ್ಲ, ಗ್ರಾಮಾಂತರ.
ಸಿಟಿ ಅಲ್ಲಲ್ಲ, ಕಮ್ಮಿ ಸ್ವಲ್ಪ.
ಸಾಮಾನ್ಯ ವ್ಯಾಪಾರ ಅಷ್ಟೇ.
ನನ್ ಹೊಸ ಯೂಟ್ಯೂಬ್ ಚಾನಲ್ ಇದೆ, ದೀಕ್ಷಾ ಗೌಡ ಅಂತ. ಹಾಯ್ ಮಾಡಿ. ನಾನ್ ಮಲ್ನಾಡಿಂದ ಬ್ಲಾಗ್ಸ್ ಮಾಡ್ಬೇಕು, ಮಲ್ನಾಡಿಂದ ಹೇಗ್ ಡ್ರೆಸ್ ಹಾಕ್ತಾರೆ ಅದೇ ರೀತಿ ಹಾಕ್ಬೇಕು ಅಂತ ಹೇಳ್ಕೊಂಡು ಸ್ವಲ್ಪ ಟ್ರೈ ಮಾಡೋದು. ಅಂದ್ರೆ ನಾನು ಇರೋದು ಬೆಂಗಳೂರಲ್ಲಿ, ಮನೇಲೆ ವರ್ಕ್ ಫ್ರಮ್ ಹೋಮ್ ಜಾಬ್. ನಮ್ಮ ಮನೆ ಎತ್ನಟ್ಟಿ ಕೊಪ್ಪ ಹತ್ರ. ಅದಕ್ಕೆ ಅಂದ್ರೆ ಚಾನಲ್ ಇತ್ತು ಮೊದ್ಲೊಂದು, ಡಿಲೀಟ್ ಆಯ್ತು. ಆಮೇಲೆ ಈಗ ಹೊಸದಾಗಿ ಮತ್ತೊಂದು ಕ್ರಿಯೇಟ್ ಮಾಡೋಣ ಅಂತ ಈಗ ಫ್ರೀ ಇದೀನಿ ಬೇರೆ. ಶನಿವಾರ ಭಾನುವಾರ ಎಲ್ಲ ರಜೆ ಇರುತ್ತೆ, ಇವತ್ತು ರಜೆ ಹೆಂಗಿದ್ರು ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದು. ಅಂದ್ರೆ ಸ್ಟ್ರೇಂಜರ್ಸ್ ಹತ್ರ ಮಾತಾಡ್ಸೋದು, ಅವ್ರಿಗೆ ಏನ್ ಇಷ್ಟ ಅದನ್ನ ಕೇಳೋದು. ನಿಮ್ಗೆ ಯಾವ ಹೀರೋ ಇಷ್ಟ?
<laughs> ಫಿಲ್ಮೇ ನೋಡಲ್ಲ ನಾನು.
ಫಿಲ್ಮೇ ನೋಡಲ್ಲ. ಕ್ರಿಕೆಟ್?
ಕ್ರಿಕೆಟ್ ಅಲ್ಲಿ ಕೊಹ್ಲಿ.
ಕೊಹ್ಲಿ ಇಷ್ಟ. RCB.
RCB.
RCB fan. ನಿನ್ನೆ RCB match ನೋಡಿದ್ರ?
ವಿನ್ ಆಗಿದೆಯಲ್ಲ.
ಹಾ, ಸರಿ ಅಂಕಲ್, thanks, ಬಾಯ್. ನಂದು ಯೂಟ್ಯೂಬ್ ಚಾನಲ್ ಇದೆ. ಹಾಯ್ ಅಂಕಲ್, ಇದೇ ಊರ ನಿಮ್ದು? ಹಾ, ಮತ್ತೆ ಬೆಳಿಗ್ಗೆ ಏನ್ ತಿಂಡಿ ತಿಂದ್ರಿ?
ತಿಂಡಿ ಅಂತ ರೊಟ್ಟಿ.
ಹಾ, ಡೈಲಿ ಕಸ್ಟಮರ್ಸ್ ಬರ್ತಾರಾ?
ಹೋಟ್ಲಿಗಿದ್ದಾಗಿದೆ.
ಹೋಟ್ಲಿಗೆ ಇದ್ದಾಗಿದೆ. ಏನಂದ್ರೆ ನಿಮ್ಗೆ ಯಾವ ಹೀರೋ ಇಷ್ಟ ಕನ್ನಡದಲ್ಲಿ?
ಮಾಮೂಲಿ ದರ್ಶನ್.
ಎಲ್ಲ ಹಳೆ ದರ್ಶನ್. ಓ, ನಾನು ದರ್ಶನ್ ಫ್ಯಾನ್ಸ್ ಬಿಡಿ. ನಾನು ಕಾಯ್ತಾ ಇದ್ದೆ ಯಾರಾದ್ರೂ ಬಾಳೆಹೊನ್ನೂರಿಗೆ ಬಂದ್ರೆ ಜಾಸ್ತಿ ದರ್ಶನ್ ಫ್ಯಾನ್ಸೇ ಸಿಗ್ಲಿ ಅಂತ ಹೇಳ್ಕೊಂಡು ಕಾಯ್ತಾ ಇದ್ದೆ.
ಬಾಳೆಹೊನ್ನೂರಲ್ಲಿ ಇದ್ದಾರೆ, ಪೆಟ್ರೋಲ್ ಪಂಪಲ್ಲೇ ಇದ್ದಾರೆ ಹುಡುಗರು ಸುಮಾರು.
ಇದಾರಾ? ಮತ್ತೆ ನಂದು ಹೊಸ ಚಾನೆಲ್ ಇದೆ, YouTube channel, Deekshagowda Malnad vlogs ಅಂತ. ಬರೀ ಮಲ್ನಾಡಿಂದ ವಿಡಿಯೋಸ್ ಎಲ್ಲ ಮಾಡಿ ಹಾಕ್ತಿರ್ತೀನಿ, ನೋಡ್ತಾ ಇರಿ ಅಂತ. ಎಲ್ಲಿಂದ?
ಅಂದ್ರೆ ಬಾಳೆಹೊನ್ನೂರು.
ಬಾಳೆಹೊನ್ನೂರೆ.
ಹೌದು.
ಏನ್ ಕೆಲಸ ಮಾಡ್ಕೊಂಡಿರಲ್ಲ?
ಕೆಲಸ ಅಗ್ರಿಕಲ್ಚರ್.
ಅಗ್ರಿಕಲ್ಚರ್. ಓ, ನಮ್ ಮಲ್ನಾಡಿನ ಸ್ಟೈಲ್ ಬಿಡಿ.
ಹೌದು.
ಅವರು ಮಕ್ಕಳ?
ಮಕ್ಕಳು.
ಮತ್ತೆ ನಿಮ್ ಬೈಕ್?
ಇದ್ದಾರೆ ಶಾಪಿಂಗ್.
ಶಾಪ್ ಅಲ್ಲಿ. ನಿಮ್ಗೆ ಯಾವ ಹೀರೋ ಇಷ್ಟ? ಯಾರಾದ್ರೂ ಹೇಳಿ.
ಸುದೀಪ್.
ಸುದೀಪ್ ಇಷ್ಟ.
ಹೌದು.
ನಮಗೂ ಇಷ್ಟನೇ, ಬಿಗ್ ಬಾಸ್ ನೋಡ್ತಿದ್ವಿ, ಹಂಗಾಗಿ ಇಷ್ಟ. ಮತ್ತೆ ಆದ್ರೆ ಯಾವ ಹೀರೋಯಿನ್ ಇಷ್ಟ?
ಹೀರೋಯಿನ್.
ಹೀರೋಯಿನ್ ಹೇಳಿದ್ರೆ ಮನೇಲಿ ವೈಫ್, ಮತ್ತೇನಿಲ್ಲ ಅಲ್ವಾ? ಇಲ್ಲಿ ನಿಮ್ ಮನೆಯವರೇ ಹೀರೋಯಿನ್ ಬಿಡಿ. ಮತ್ತೆ ನಾನು ಫನ್ನಿ ಕ್ವಶನ್ ಕೇಳ್ತೀನಿ, ಗೊತ್ತಿದ್ರೆ ಹೇಳಿಲ್ಲ ಅಂದ್ರೆ ತೊಂದ್ರೆ ಇಲ್ಲ, ಆಯ್ತಾ?
ಸರಿ ಸರಿ.
ಲೈಸೆನ್ಸ್ ಇಲ್ದಿರೋ ಡ್ರೈವರ್ ಯಾರು? ಲೈಸೆನ್ಸ್ ಇಲ್ಲ ಬಟ್ ಡ್ರೈವರ್.
ಲೈಸೆನ್ಸ್ ಇಲ್ದಿರೋ ಡ್ರೈವರಾ?
ಡ್ರೈವರ್ ಲೈಸೆನ್ಸ್ ಇಲ್ಲ ಬಟ್ ಡ್ರೈವರ್. ಎಲ್ಲ ವೆಹಿಕಲ್ಸ್ಗೂ ಲೈಸೆನ್ಸ್ ಬೇಕು ಅಲ್ವಾ?
ಗೊತ್ತಿದೆ, ಬಟ್ ಮರ್ತೋಗ್ಬಿಟ್ಟಿದೆ.
ಹೇಳಿ, ತೊಂದ್ರೆ ಇಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ. ಫನ್ನಿ ಫನ್ನಿ ಆಗಿದೆ ಅದು ಫನ್ನಿ ಕ್ವಶನ್. ಅದಂದ್ರೆ ಫನ್ನಿ ಆಗಿದೆ ಆನ್ಸರ್. ಅಂದ್ರೆ ನೀವು ಅದನ್ನ ಯೂಸ್ ಮಾಡ್ತೀರಾ, ಒಂದ್ ಎಲೆಕ್ಟ್ರಿಕ್ ಯೂಸ್ ಮಾಡ್ತೀರಾ. ನಾನು ಹೇಳ? Screw driver.
ಹಾಂ, ಹೇಳಿ.
Screw driver.
ಹಾಗೆ ಅಂಕಲ್ ನನ್ನ ಬಗ್ಗೆ ಎಲ್ಲ ಕೇಳ್ತಾಯಿದ್ರು, ನಾನು ನನ್ನ ಬಗ್ಗೆ ಹೇಳ್ತಾಯಿದ್ದೆ, ಮತ್ತು ಫ್ಯಾಮಿಲಿ ಬಗ್ಗೆ ಎಲ್ಲ ಹೇಳ್ತಾಯಿದ್ರು, ಮತ್ತು ಅವ್ರ ಬಗ್ಗೆನೂ ಎಲ್ಲ ಕೇಳಿದೆ. ಆಮೇಲೆ ಅವ್ರ ವೈಫ್ ಎಲ್ಲೋಗಿದ್ದಾರೆ ಅಂತ ಕೇಳಿದೆ, ಅದಕ್ಕೆ ಅವರು ಶಾಪಲ್ಲಿದ್ದಾರೆ ಅಂತ ಹೇಳಿದ್ರು.
ನಾವು ಅಲ್ಲಿಂದ ಸೀದಾ ಸಮುದಾಯ ಭವನದಲ್ಲಿ ಎಕ್ಸಿಬಿಷನ್ ನಡೀತಿದೆ ಅಂತ ಗೊತ್ತಾಯಿತು. ಸೀದಾ ನಾನು ನನ್ನ ಫ್ರೆಂಡ್ ಅಲ್ಲಿಗೆ ಹೋದ್ವಿ. ಹೋಗ್ತಾನೆ ಮಾತಾಡ್ಕೊಂಡು ಹೋದ್ವಿ, ಎಷ್ಟು ಜನ ಇರ್ತಾರೋ ಏನೋ ಅಂತ. ನಾವು ಅಂದ್ಕೊಂಡಂಗೆ ತುಂಬ ಜನ ಇದ್ದರು ಕೂಡ. ಅಲ್ಲೇ ಫೀಲ್ಡ್ ಇದೆ ಅಲ್ಲ ಬಾಳೆಹೊನ್ನೂರಲ್ಲಿ, ಅಲ್ಲೇ ಸಮುದಾಯ ಭವನ ಇದೆ, ಅಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದರು. ಸೊ ಹಾಗೆ ಒಂದು ನೋಡ್ಕೊಂಬಂದಂಗೂ ಆಗುತ್ತೆ, ಏನೂ ತಗೊಳಲ್ಲ ಹೇಗಿದ್ರು, ಬಟ್ ಸ್ಟಿಲ್ ನೋಡ್ಕೊಂಬಂದಂಗೆ ಆಗುತ್ತೆ, ಹಾಗೆ ಮಾತಾಡ್ಸ್ದಂಗೂ ಆಗುತ್ತೆ ಅಂತ ಹೋದೆ ಸೀದಾ ಒಳಗಡೆ. ಒಳಗಡೆ ಹೋಗ್ತಿರಂಗೆ ನೀವು ನೋಡ್ತಿದ್ದಂಗೆ ಅಲ್ಲೆಲ್ಲ ಗಿಡ ಎಲ್ಲ ಇದೆ, ತುಂಬ ವೆರೈಟಿ ವೆರೈಟಿಯಾದ ಗಿಡ ಇದೆ. ಹಣ್ಣಿನ ಗಿಡ ಮತ್ತು ಹೂವಿನ ಗಿಡ ಕೂಡ ತುಂಬ ಇತ್ತು. ಅವೆಲ್ಲ ನೋಡೋಕೆ ತುಂಬ ಚೆನ್ನಾಗಿತ್ತು. ಬೇರೆ ಟಾಯ್ಸ್ ಎಲ್ಲ ಇತ್ತು. ಅದಕ್ಕಿಂತ ನಂಗೆ ಹೂವಿನ ಗಿಡ ಎಲ್ಲ ಅಂದರೆ ಸ್ವಲ್ಪ ತಗೊಂಡಿಲ್ಲ ಅಂದರೂ ಅದನ್ನ ನೋಡಬೇಕು ಅನ್ನೋದೊಂದು ಇಂಟ್ರೆಸ್ಟ್ ಇರುತ್ತಲ್ವ. ಅಲ್ಲಿಂದ ಹಾಗೆ ಮುಂದೆ ಬಂದೆ. ಅಲ್ಲಿ ಮುಂದೆ ಬರೋಕ್ಕೂ ಒಬ್ಬರು ಅಂಕಲ್ ಸಿಕ್ಕಿದ್ರು. ಅವರು ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಅವರು ಒಂದು ಎಲೆಕ್ಟ್ರಿಕ್ ಐಟಮ್ಸ್ನ ಇಟ್ಕೊಂಡಿದ್ರು. ಅವ್ರ ಹತ್ರ ಕೇಳಿದೆ ಎಲ್ಲಿ ಊರು ಅಂತ. ಅವ್ರ ಊರು ಚಿಕ್ಕಮಂಗ್ಳೂರಂತೆ. ಬಟ್ ಸ್ಟಿಲ್ ಅವರು ಇವತ್ತು ಎಕ್ಸಿಬಿಷನ್ಗೋಸ್ಕರ ಇಲ್ಲಿ ಅಂಗಡಿ ಇಟ್ಕೊಂಡಿದ್ದಾರಂತೆ. ಅವ್ರು ಹೇಳಿದ್ರು. ನಾನು ಕೇಳಿದೆ ಅವ್ರ ಹತ್ರ, ನಿಮಗೆ ಯಾರು ಫ್ಯಾನ್ಸ್ ನೀವು ಅಂತ ಕೇಳಿದಾಗ ಅವರು ಸುದೀಪ್ ಫ್ಯಾನ್ಸ್ ಅಂತ ಹೇಳಿದ್ರು. ಯಾಕಂದರೆ ನಾನು ಹೇಳಿದೆ, ನಾನು ಬಿಗ್ ಬಾಸ್ ನೋಡ್ತೀನಲ್ವ, ನನಗೂ ಸುದೀಪ್ ಇಷ್ಟ, ಬಟ್ ಸ್ಟಿಲ್ ನಂಗೆ ದರ್ಶನ್ ಇಷ್ಟ, ಬಟ್ ಸುದೀಪ್ ಕೂಡ ಇಷ್ಟನೇ, ಕನ್ನಡ ಇಂಡಸ್ಟ್ರಿಯವ್ರು ಎಲ್ಲರೂ ಇಷ್ಟ ಅಂತ ಅಂದೆ. ಅವ್ರನ್ನೂ ಮಾತಾಡಿಸ್ದೆ. ಇನ್ನೊಬ್ಬರು ಅಂಕಲ್ಲು, ಅವರು ಇವರು ಪಾರ್ಟ್ನರ್ಸು, ಒಟ್ಟಿಗೆ ಅಂದರೆ ಕೆಲಸ ಮಾಡ್ತಾರಲ್ಲ ಅವ್ರನ್ನೂ ಮಾತಾಡಿಸ್ದೆ. ಅವ್ರ ಹತ್ರನೂ ಕೇಳಿದೆ, ನಿಮ್ಗೆ ಯಾವ ಹೀರೋ ಇಷ್ಟ ಅಂತ. ಅದಕ್ಕೆ ಅವರು ಯಶ್ ಅಂತ ಹೇಳಿದ್ರು. ಅದಕ್ಕೆ ನಾನು ಕೇಳಿದೆ, ಪ್ಯಾನ್ ಇಂಡಿಯಾ ಮೂವಿ ಮಾಡಿದಾರಲ್ಲ ಅದಕ್ಕೆ ಯಶ್ ಇಷ್ಟನಾ ಅಂತ. ಅಲ್ಲ ಅಲ್ಲ, ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ ಎಲ್ಲ ಇಷ್ಟ ಆಗತ್ತೆ ಅಂತ ಅಂದರು. ನನಗೂ ಖುಷಿ ಆಯಿತು, ಯಾಕಂದರೆ ಕನ್ನಡದವ್ರನ್ನ ಯಾರನ್ನೇ ಹೇಳಿದ್ರು ಕೂಡ ನಾನು ಅದನ್ನ ಆ್ಯಕ್ಸೆಪ್ಟ್ ಮಾಡ್ತೀನಿ. ಯಾಕಂದರೆ ನಮ್ಮ ಕನ್ನಡದವರು, ಅವರಲ್ಲೊಂದು ಅವ್ರಿಗೊಂದು ಇಷ್ಟ ಆದರೆ ನಮಗೊಂಥರ ಇಷ್ಟ ಅಲ್ವಾ. ಅದಕ್ಕೆ ನನ್ಗೆ ಖುಷಿ ಆಯಿತು ಕನ್ನಡದವ್ರ ಹೆಸರೇ ಹೇಳಿದ್ರಲ್ಲ ಅಂತ. ಮತ್ತು ಅವ್ರನ್ನ ಕೂಡ ಮಾತಾಡಿಸ್ದೆ. ಅವ್ರ ಮನೆ ಚಿಕ್ಕಮಂಗ್ಳೂರು ಅಂತ ಹೇಳಿದ್ರು. ಅವರು ಹೇಳಿದ್ರು ವ್ಯಾಪಾರ ಎಲ್ಲ ನಡೀತಿದೆ, ಬಟ್ ಎಲ್ಲರೂ ಈಗ ಈ ಥರ ಎಕ್ಸಿಬಿಷನಲ್ಲೆಲ್ಲ ಜಾಸ್ತಿ ತಗೊಳಲ್ಲ, ಯಾಕಂದರೆ ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತೆಲ್ಲ ಹೇಳ್ಕೊಂಡು ಬೇರೆ ಕಡೆ ಶಾಪಲ್ಲೇ ತಗೊತಾರೆ ಹೊರತು ಇಲ್ಲಿ ತಗೊಳೋದು ತುಂಬ ಕಮ್ಮಿ ಆಗಿದ್ದಾರೆ ಮೇಡಮ್ ಅಂತ ಹೇಳಿದ್ರು.
ಹಲೋ ಸೆಲೆಬ್ರಿಟೀಸ್, ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾವು ಮಣಿಪಾಲ್ ಹೋಗಿದ್ವಿ. ಬೆಳಗ್ಗೆ ಒಂದು 6 ಗಂಟೆ ಹಂಗೆ ಹೊರಟಿದ್ವಿ. ನಾನು, ಅಮ್ಮ, ಅಣ್ಣ, ಅಜ್ಜಿ ಹೊರಟಿದ್ವಿ ಕಾರಲ್ಲಿ. ಮತ್ತು ಡ್ರೈವರ್ ಬಂದಿದ್ದರು. ಡ್ರೈವರ್ ಅಂದರೆ ನಾವು ಮೂರು ಹುಡುಗನೇ. ಎಲ್ಲ ಟೈಮು ಅವ್ರನ್ನೇ ಕರೆಯೋದು ಜಾಸ್ತಿ. ಅಂದರೆ ಯಾರಾದರೂ ಸಿಕ್ಕಿಲ್ಲ ಅಂದರೂ ಅವ್ರನ್ನೇ ಕರಿತೀವಿ. ಫಸ್ಟ್ ಅವ್ರನ್ನೇ ಕೇಳಿಬಿಟ್ಟು ಆಮೇಲೆ ಬೇರೆಯವ್ರನ್ನ ಕೇಳ್ತೀವಿ. ಡ್ರೈವರ್ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಲೈಕ್ ಫ್ರೆಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹೊರಡ್ತಾನೆ 6 ಗಂಟೆ ಆಗಿತ್ತು. ಮತ್ತು ಹೊರಗಡೆನೇ ತಿಂಡಿ ತಿಂದ್ವಿ ಆಗುಂಬೆಲಿ. ಆಗುಂಬೆಲಿ ತಿಂಡಿ ತಿಂದ್ಕೊಂಡು ಅಲ್ಲಿ ಮಣಿಪಾಲ್ ಹೋಗ್ತಾ 9 ಗಂಟೆ ಹಂಗಾಯಿತು. ಸೀದಾ ಎಲ್ಲ ಕೆಲಸ ಮುಗಿಸ್ಕೊಂಡು ಅಜ್ಜಿನೆಲ್ಲ ಟೆಸ್ಟ್ ಮಾಡಿಸಿ ನಾರ್ಮಲ್ ಅಂತ ಬಂತು. ಅವ್ರಿಗೆ ಸ್ವಲ್ಪ ಕಾಲು ಪೇಯ್ನ್ ಇತ್ತಷ್ಟೆ. ಆಮೇಲೆ ಮಧ್ಯಾಹ್ನ ಎಲ್ಲ ಅಲ್ಲೇ ಊಟ ಮಾಡಿಕೊಂಡು ಸೀದಾ ನಾನು ಅಣ್ಣ ಅಂತ ಏನಂತ ಅಂದ್ಕೊಂಡ್ವಿ ಅಂದರೆ, 3 ಗಂಟೆ ಆದರೆ, ಅಂದರೆ 3 ಗಂಟೆ ಅಷ್ಟೊತ್ತಿಗೆ ಕೆಲಸ ಮುಗಿದ್ರೆ ಮಲ್ಪೆ ಬೀಚ್ ಹಾಗೆ ನೋಡ್ಕೊಂಬರೋಣ ಸುಮ್ಮನೆ ಅಂತ ಹೇಳಿದ್ರು. ಮನೆಗೆ ಹೋಗಿ ಏನು ಮಾಡೋದು ಅಂತ. ಅಮ್ಮನವ್ರಿಗೆ ನಾವು ಹೇಳಿದ್ವಿ ಹೋಗೋಣ ಅಂತ, ಹ್ಞೂ ಅಂತ ಹೇಳಿದರು. ಬಟ್ ಅವ್ರು ಚೇಂಜ್ ಮಾಡ್ತಾರೆ ಮನಸ್ಸು ಅಂತ ಗೊತ್ತಾಯಿತು. ಹೊರಡ್ಬೇಕಾದ್ರೆ ಇಲ್ಲ ಮನೆಗೆ ಹೋಗೋಣ, ಇನ್ನೇನು ಹೊರಟ್ವಲ್ಲ ಅಂತ ಅಂದರು. ನಾನು ಅಣ್ಣ ಹಾಂ ಅಂತ ಹೇಳಿ, ಅವ್ರಿಗೇನು ರೂಟ್ ಗೊತ್ತಾಗಲ್ಲಲ್ಲ ತಕ್ಷಣಕ್ಕೆ. ಆಮೇಲೆ ಅಂದರೆ ನಮ್ಮ ಫ್ರೆಂಡ್ ಕೂಡ ಅವರು ಸೀದಾ ಅಂದರೆ ನಾವು ಹೇಳಿದ್ವಿ ಮಲ್ಪೆ ಹೋಗೋಣ ಅಂತ, ಹಾಂ ಅಂತ ಹೇಳಿದ್ರು ಅವ್ರು ಕೂಡ. ಸೀದಾ ಹೋದ್ವಿ ಮಲ್ಪೆ ಹತ್ರ ಹೋಗೋಕ್ಕೂ ಇವ್ರು ನಿದ್ದೆ ಮಾಡಿದರು ಅಜ್ಜಿ ಮತ್ತು ಅಮ್ಮ. ಅವ್ರಿಗೆ ಎಚ್ಚರ ಆಯಿತು, ಏನೂ ಬೈದಿಲ್ಲ, ಬಟ್ ಸ್ಟಿಲ್ ನಗಾಡ್ತಿದ್ರು ಅವರಿಗೆ ಗೊತ್ತಿಲ್ಲದೆ ಕರ್ಕೊಂಬಂದ್ವಲ್ಲ ಅಂತ. ಆಮೇಲೆ ಸೀದಾ ಮಲ್ಪೆಲಿ ಅದು ಇದು ಸ್ವಲ್ಪ ತಿಂದು ಕುಡಿದು
ಬೀಚೆಲ್ಲ ನೋಡ್ಕೊಂಡು ತುಂಬ ಬಿಸಿಲಿತ್ತು, ನಾವು ಮಧ್ಯಾಹ್ನ ಹೋಗಿದ್ದಲ್ಲ ಹಾಗಾಗಿ. ಆಮೇಲೆ ಸಂಜೆ ತನಕ 4 ಗಂಟೆ ತನಕ, 4:45 ತನಕ ಅಲ್ಲೇ ಇದ್ವಿ. ಆಮೇಲೆ ಒಂದು ಕತ್ತಲೆ ಆಗೋ ಟೈಮಿಗೆ ಫುಲ್ಲು ಮೋಡ ಆಗಿತ್ತು, ಮಳೆ ಬರೋಕ್ಕಾಗಿತ್ತು, ಸಖತ್ ಮೋಡ ಆಗಿತ್ತು. ನಾವು ಅಂದ್ಕೊತಿದ್ವಿ, ಎಲ್ಲ ಮಾತಾಡ್ತಿದ್ವಿ, ನಮ್ಮ ಕಡೆಗೆ ಮಳೆ ಬರ್ತಾ ಇರುತ್ತೆ ಅಂತ. ಅಲ್ಲಿಂದ ಸೀದಾ ಬೀಚ್ನೆಲ್ಲ ನೋಡಿಕೊಂಡು, ಪ್ಯಾರಾಶೂಟಲ್ಲಿ ಹಾರೋರನ್ನ, ಬೋಟಲ್ಲಿ ಹೋಗೋರನ್ನ ಎಲ್ಲರನ್ನೂ ನೋಡಿಕೊಂಡು, ಅವ್ರ ಬಗ್ಗೆನೇ ಮಾತಾಡ್ಕೊಂಡು ನಗಾಡ್ಕೊಂಡು ಸೀದಾ ಅಲ್ಲಿಂದ ಹೊರಟ್ವಿ. ಬರ್ತಾ ಮಳೆ ಮಳೆ ಮಳೆ. ಆಮೇಲೆ ಮನೆಗೆ ಬರ್ತಾ, ಅಂದರೆ ಶೃಂಗೇರಿ ಸ್ವಲ್ಪ ಕೆಲಸ ಇತ್ತು, ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾ 7:30 8 ಗಂಟೆ ಆಗಿತ್ತು, ಲೇಟನೇ ಆಗಿತ್ತು. ಏಕೆಂದರೆ ಅಲ್ಲಿಂದ ಹೊರಡ್ತಾನೆ ಲೇಟಾಗಿತ್ತು, ಮಳೆ ಬೇರೆ ಬಂತ ಮಿಡಲಲ್ಲಿ, ಮತ್ತು ಶೃಂಗೇರಿ ಬೇರೆ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಬರ್ತಾ ಲೇಟಾಯಿತು. ಇವತ್ತಿನ ಡೇ ಹಂಗಿತ್ತು.